ಸರದಾರ, ಸುತ್ತು ಅರವತ್ತು ಹಳ್ಳಿಗಳ ಸರದಾರ ಈ ವಿಷಕಂಠ ದೇಸಾಯಿ. ಆದರೆ ನನ್ನೆಲ್ಲ ಕೆಲಸಕ್ಕೂ ಅಡ್ಡಿ ಆಗುತ್ತಿದ್ದಾನೆ ಆ ಬಡ ಬಿಕರಿ ಬೀರ. ಲೇ ಬಡ ಬಿಕರಿ ಬೀರ, ನೀನು ನಿಂತಿರುವುದು ಒಂದು ದಟ್ಟವಾದ ಆಲದ ಮರದ ಕೆಳಗೆಂದು ನಿನಗೆ ಗೊತ್ತಿಲ್ಲ. ನೀವೇ ದನಿ ಎಂದು ಬಂದರೆ ನೆರಳು ನೀಡುವುದು ಈ ಮರ. ನೀನ್ಯಾವ ನೆಲೆ ಎಂದು ಬಂದರೆ ಸ್ಮಶಾನದ ಹಾದಿ ತೋರಿಸುವುದು ಇದೇ ಮರ. ಲೇ ಬಡ ಬಿಕರಿ ಬೀರ, ನನ್ನ ದರ್ಪಕ್ಕೆ ಅಂತ್ಯಾಡುತ್ತಾನೆ ಎಂದು ಬಗಳಿದೆಯಲ್ಲ, ಪಾಪ ನಿನಗೇನು ಗೊತ್ತು ನಿನ್ನ ಸಾವು ಆ ದೇವರು ನನ್ನ ಕೈಲಿ ಬರ್ದಿದ್ದಾನೆ ಎಂದು. ಸುಧಾಮ, ಲೇ ಸುಧಾಮ.
ದಣ್ಯಾರ, ಇದ ಸಂತೋಷದಾಗ ಒಂದ ಪಾರ್ಟಿ ಮಾಡುಮಲ್ರಿ ದಣ್ಯಾರ.
ಸರಿ ನಡಿ, ಹಾಗಾದರೆ ಇದೇ ಸಂತೋಷ ಸಮಯದಲ್ಲಿ ಪಾರ್ಟಿ ವ್ಯವಸ್ಥೆ ಮಾಡು.
ಆಯ್ತ್ರಿ ದಣ್ಯಾರ, ಬೆಂಕಿ ಲತ ಬರ್ತಾಳ ನೋಡ್ರಿ ಸದ್ದಾರ.
ಏ ಸುಧಾಮ, ಜಾನಿ ಜಾನಿ ಬ್ಯಾಂಕಿಗೆ ಹೋಗಿ ಇನ್ನೂ ಬಂದಿಲ್ಲವೇನು?
ಇನ್ನೂ ಬಂದಿಲ್ರಿ ಅಪ್ಪಾರ.
ಕೊನೆ.
ದಣಿ ದಣಿ
ಲೇ ಜಾನಿ, ಕಾಳಿಂಗ ಇನ್ನೂ ಬಂದಿಲ್ಲವೇನು?
ನಮಸ್ಕಾರ ವಿಷಕಂಠ ದೇಸಾಯಿ ಅವ್ರಿಗೆ.
ಓಹೋ, ನಮಸ್ಕಾರ. ಬಾ ಕಾಳಿಂಗ. ಏನು ಫ್ಯಾಕ್ಟರಿಯ ಕೆಲಸಗಳು ಚೆನ್ನಾಗಿ ನಡೀತಿದ್ದೇವೆ ತಾನೇ?
ದೇಸಾಯಿ ಅವರೇ, ನಾನು ಇರಬೇಕಾದ್ರೆ ಫ್ಯಾಕ್ಟರಿ ಬಗ್ಗೆ ನೀವೇ ವಿಚಾರ ಮಾಡ್ತೀರಿ? ಎಲ್ಲ ಕೆಲಸಗಳು ಚೆನ್ನಾಗಿ ನಡೆಯುತ್ತಿವೆ.
ಕಾಳಿಂಗ, ನೀನು ನನ್ನ ಫ್ಯಾಕ್ಟರಿಯ ಮ್ಯಾನೇಜರ್ ಆಗಿ ಬಂದಿದ್ದು ನನಗೆ ತುಂಬಾ ಒಳ್ಳೆಯದಾಗಿದೆ.
ಛೇ ಛೇ, ಹಾಗೇನ ಬೇಡ್ರಿ ದೇಸಾಯಿ ಅವರೇ, ನಿಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವುದು ನನಗೆ ತುಂಬಾ ಸಂತೋಷವಾಗ್ತಾ ಇದೆ.
ದಣಿ ದಣಿ
ಯಾಕೆ ಲೇ ಜಾನಿ, ಏನಾಯ್ತು?
ದಣಿ, ನಾನು ಬ್ಯಾಂಕಿಗೆ ಹೋಗಿ ಬರ್ಬೇಕಾದ್ರೆ ಯಾರೋ ನನ್ನನ್ನು ಅಡ್ಡಗಟ್ಟಿ ಪಿಸ್ತೂಲ್ ತೋರಿಸಿ
ಪಿಸ್ತೂಲು ತೋರಿಸಿ ಮುಂದೆ ಏನಾಯ್ತು ಬಗಳೋ ನಾಯಿ?
ಪಿಸ್ತೂಲು ತೋರಿಸಿ ನನ್ನಲ್ಲಿದ್ದ ಹಣವನ್ನು ದೋಚಿ ಬಿಟ್ಟ ದಣಿ.
ಪಿಸ್ತೂಲು ತೋರಿಸಿದನೆಂದು ಹೆದರಿ ಹೇಡಿಯಾಗಿ ಓಡಿ ಬಂದೆ ಯಾ ಮಗನೇ? ನನ್ನ ವಿಷಯ ನಿನಗೆ ಚೆನ್ನಾಗಿ ಗೊತ್ತಿದ್ದೆ ತಾನೇ?
ಬೇಡ ದಣಿ, ನನ್ನನ್ನು ಏನು ಮಾಡಬೇಡಿ. ನಿಮ್ಮ ಮಣಿ ನಾಯಿಗಿಂತ ಹೆಚ್ಚಾಗಿ ದುಡಿತಿದ್ದೇನೆ, ನನ್ನನ್ನು ಸಾಯಿಸಬೇಡಿ. ಇನ್ನೊಮ್ಮೆ ಈ ತರ ಮಾಡುವುದಿಲ್ಲ ದಣಿ.
ಬಿಟ್ಟು ಬಿಡಿ <laughs> ಲೇ ಜಾನಿ, ಬಿಟ್ಟು ಬಿಡಲು ನಾನೇನೋ ಅವನಲ್ಲ.
ಬೇಡಿ ದೇಸಾಯಿ ಅವರೇ, ಜಾನಿ ತುಂಬಾ ಒಳ್ಳೆಯವನು. ಆ ಹಣವನ್ನು ಯಾರು ದೋಚಿದ್ದಾರೆಂದು ಸ್ವಲ್ಪ ವಿಚಾರ ಮಾಡೋಣ.
ಹೌದು ಕಾಳಿಂಗ, ನೀನ್ ಹೇಳ್ತಿರುವುದು ಸರಿಯಾಗಿದೆ. ಹಾ ಜಾನಿ, ಅವನ ಮುಖ ನೋಡಿದರೆ ಗುರುತಿಡಿವೆ ತಾನೇ?
ಇಲ್ಲ ದಣಿ, ಅವನ ಮುಖಕ್ಕೆ ಬಟ್ಟೆ ಕಟ್ಟಿಕೊಂಡಿದ್ದ, ಅದಕ್ಕಾಗಿ ಅವನ ಗುರುತು ನನಗೆ ಸಿಗಲಿಲ್ಲ.
ಕಾಳಿಂಗ, ಈಗೇನು ಮಾಡುವುದು?
ನೋಡಿ ದೇಸಾಯಿ ಅವರೇ, ಎಷ್ಟೇ ಬುದ್ಧಿವಂತದಿಂದ ಕಳ್ಳತನ ಮಾಡಿದ್ರು ಏನಾದ್ರೂ ಕ್ಲೂ ಬಿಟ್ಟು ಹೋಗಿರ್ತಾರೆ. ಹಾ ಜಾನಿ, ನಿನಗೆ ಯಾರ ಮೇಲಾದ್ರೂ ಸಂದೇಹವಿದೆಯಾ?
ಇಲ್ಲ ಸರ್, ಯಾರು ಇಲ್ಲ.
ಇನ್ನೇನು ಮಾಡುವುದು ಕಾಳಿಂಗ?
ನೋಡಿ ದೇಸಾಯಿ ಅವರೇ, ಹಣದ ಅವಶ್ಯಕತೆ ಇರುವುದು ಆ ಬಡರಾಮಣ್ಣನಿಗೆ ಮಾತ್ರ. ಅವರ ತಮ್ಮನ ವಿದ್ಯಾಭ್ಯಾಸಕ್ಕಾಗಿ ಊರಲ್ಲಿ ಸಾಲ ಕೇಳ್ತಾ ಇದ್ದ.
ಹೌದು ದಣಿ, ರಾಮ ಬಿಟ್ಟ ಬಾಣ ತಪ್ಪಬಹುದು, ಆದರೆ ಅವ ನಟ್ಟಿರೋ ಗುರಿ ತಪ್ಪಲ್ಲಂತ ಕಳ್ಳ ನನಗೆ ಹೆದರಿಸಿದ.
ಲೇ ಬಡ ಬಿಕಾರಿ ರಾಮ್ಯ, ಇನ್ನು ಶುರುವಾತಲೇ ನಿನ್ನ ಬಾಳಲಿ ವಿಧಿಯಾಟ. ಅಂದು ನಿನ್ನ ಹೆಂಡತಿಯ ಶೀಲ ಕಾಪಾಡಲು ಆ ಬೀರ ಬಂದ, ಇಂದು ನಿನ್ನನ್ನು ಕಾಪಾಡಲು ಯಾರು ಬರುತ್ತಾರೆ ನಾನು ನೋಡುತ್ತೇನೆ. ಲೇ ಜಾನಿ, ನಡೆ ಆ ಬಡ ಬಿಕಾರಿ ಮನೆಗೆ ಹೋಗಿ ಈ ದೇಸಾಯಿಯ ದರ್ಪ ಏನೆಂದು ತೋರಿಸಿ ಬರೋಣ. ಹಾ ಕಾಳಿಂಗ, ನೀನಿನ್ನು ಹೊರಡು, ಮತ್ತೆ ಭೇಟಿಯಾಗೋಣ.
ಸರಿ ದೇಸಾಯಿ ಅವರೇ, ನಾನಿನ್ನು ಬರುತ್ತೇನೆ.